ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ knowledge is power ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ತರಕಾರಿಗಳು ಬೇಗ ಹಾಳಾಗುತ್ತಿವೆಯೇ? ಹಾಗಿದ್ದರೆ ನಾನು ಕೊಡುವ ಈ ಐಡಿಯಾ ಬಳಸಿ ನಿಮ್ಮ ಮನೆಯ ತರಕಾರಿಗಳು ಕೆಡದ ಹಾಗೆ ನೋಡಿಕೊಳ್ಳಿ. Fridge ಇಲ್ಲದಿರುವವರು, ಅಯ್ಯೋ ನಮ್ಮ ಮನೆಯಲ್ಲಿ Fridge ಇಲ್ಲವಲ್ಲ, ಹಾಗಿದ್ದರೆ ಹೇಗೆ ತರಕಾರಿಗಳನ್ನು ಸೇವ್ ಮಾಡೋದು ಎಂದು ಯೋಚಿಸುತ್ತಿರುವವರು ಈ ವಿಡಿಯೋವನ್ನು ತಪ್ಪದೇ ನೋಡಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ನೋಡುತ್ತಿದ್ದೀರೋ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ದುಡ್ಡು ಕೊಟ್ಟು ತರಕಾರಿ ತಂದು ಪ್ರಿಸರ್ವ್ ಮಾಡದೆ ಕೊಳೆಸಿದರೆ ಏನು ಲಾಭ ಹೇಳಿ? ಹೌದು, ನಾವು ಕಷ್ಟಪಟ್ಟು ದುಡಿದ ಹಣವನ್ನು ವ್ಯರ್ಥ ಮಾಡುವುದು ಸಮಂಜಸವಲ್ಲ. ಹಾಗಿದ್ದರೆ ಹೇಗೆ ನಮ್ಮ ಮನೆಯ ತರಕಾರಿಗಳನ್ನು ಕೊಳೆಸದೆ ಸೇವ್ ಮಾಡೋದೆಂದು ನೋಡೋಣ. ನಾನು ಈಗ ನಿಮಗೆ ಎರಡು ಐಡಿಯಾಗಳನ್ನು ಕೊಡುತ್ತೇನೆ. ಈ ರೀತಿ ನೀವು ಮಾಡಿದರೆ ನಿಮ್ಮ ಮನೆಯ ತರಕಾರಿಗಳನ್ನು ಕೆಡದ ಹಾಗೆ ನೋಡಿಕೊಳ್ಳಬಹುದು. ಮೊದಲನೆಯದು ಏನೆಂದರೆ, ನಮ್ಮೆಲ್ಲರ ಮನೆಯಲ್ಲೂ ಕಾಟನ್ ಬ್ಯಾಗ್ ಇದ್ದೇ ಇರುತ್ತದೆ. ಅದರಿಂದ ತರಕಾರಿಗಳನ್ನು ಹೇಗೆ ಸೇವ್ ಮಾಡುವುದೆಂದರೆ, ಮೊದಲು ನೀವು ತಂದ ತರಕಾರಿಗಳನ್ನು ವಿಂಗಡಿಸಿ, ಅಂದರೆ ಕ್ಲೀನ್ ಮಾಡಿ ಇಡಿ. ಅದರಲ್ಲಿ ಯಾವುದೇ ರೀತಿಯ ಕಸ ಕಡ್ಡಿ ಇರಬಾರದು. ಅಂತಹ ತರಕಾರಿಗಳನ್ನು ಒಂದು ಕಾಟನ್ ಸ್ಟೋರೇಜ್ ಬ್ಯಾಗನ್ನು ತೆಗೆದುಕೊಂಡು ಅದನ್ನು ನೀರಿನಲ್ಲಿ ನೆನೆಸಿ. ನೆನೆಸಿದ ನಂತರ ಆ ಬ್ಯಾಗನ್ನು ನೀರು ಇಲ್ಲದ ಹಾಗೆ ಪೂರ್ತಿಯಾಗಿ ಹಿಂಡಿ. ಅದರಲ್ಲಿ ಸ್ವಲ್ಪವೂ ನೀರಿರಬಾರದು. ಅದನ್ನು ಟೈಟಾಗಿ ಹಿಂಡಿ ಒದ್ದೆ ಬಟ್ಟೆ ಇರುವ ಹಾಗೆ ಮಾಡಿ, ಅಂದರೆ ಅದರಲ್ಲಿ ಬರೀ ತೇವಾಂಶ ಇರಬೇಕು ಅಷ್ಟೇ. ಆಗ ಆ ಬ್ಯಾಗ್ನಲ್ಲಿ ನೀವು ತಂದಿರುವ ತರಕಾರಿಗಳನ್ನು ಅದರಲ್ಲಿರಿಸಿ. ಬ್ಯಾಗ್ನಲ್ಲಿ ತರಕಾರಿಗಳನ್ನು ಇಟ್ಟ ಮೇಲೆ ಅದನ್ನು ಟೈಟಾಗಿ ಸುತ್ತಿಡಿ, ಅಂದರೆ ಗಾಳಿ ಆಡದ ಹಾಗೆ ಸುತ್ತಿಡಬೇಕು. ಅತಿಯಾದ ಟೈಟಾಗೂ ಸುತ್ತಬಾರದು. ಸ್ವಲ್ಪ ಬಿಗಿಯಾಗಿ ಸುತ್ತಿ ಒಂದು ಕಡೆ ಇಡಬೇಕು. ಈ ರೀತಿ ಮಾಡಿದರೆ ನೀವು ತಂದಿರುವ ತರಕಾರಿಗಳು 15 ದಿನ ಆದರೂ ಏನೂ ಕೆಡುವುದಿಲ್ಲ. ಎರಡನೆಯದು ಮಣ್ಣಿನ ಮಡಕೆಯಲ್ಲಿ ಇಡುವುದು. ಅಂದರೆ ಒಂದು ಅಗಲವಾದ ಬಾಯಿ ಇರುವ ಮಣ್ಣಿನ ಮಡಕೆಯನ್ನು ತೆಗೆದುಕೊಳ್ಳಿ. ಅದಕ್ಕೆ ನೀವು ತಂದಿರುವ ತರಕಾರಿಗಳನ್ನು ಕ್ಲೀನ್ ಮಾಡಿ ನಂತರ ಅದಕ್ಕೆ ತರಕಾರಿಗಳನ್ನು ಜೋಡಿಸಿ. ಅದಕ್ಕೆ ಒಂದು ಪ್ಲೇಟ್ ಮುಚ್ಚಿಡಿ. ಮಡಕೆಯ ಬಾಯಿ ಯಾವಾಗಲೂ ಮುಚ್ಚಿಡಬೇಕು. ನಂತರ ಒಂದು ಒದ್ದೆ ಬಟ್ಟೆ ತೆಗೆದುಕೊಂಡು ಆ ಮಡಿಕೆಯ ಮೇಲೆ ಸುತ್ತಿಡಿ. ಈ ರೀತಿ ಮಾಡಿದರೂ ಸಹ ತರಕಾರಿಗಳು 15ರಿಂದ 20 ದಿನ ಕೆಡದ ಹಾಗೆ ಇರುತ್ತವೆ. ಸ್ನೇಹಿತರೆ, ನಾನು ತಿಳಿಸಿದ ಈ ಎರಡು ಐಡಿಯಾಗಳನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಖರ್ಚಿಲ್ಲದೆ ತರಕಾರಿಗಳನ್ನು ಫ್ರೆಶ್ ಆಗಿ ಇಡಬಹುದು. ಈ ಎರಡು ವಿಧಾನಗಳು ನ್ಯಾಚುರಲ್ ಐಡಿಯಾಸ್ ಆಗಿವೆ. ಅಂದರೆ ನ್ಯಾಚುರಲ್ ಆಗಿ ಹೇಗೆ ತರಕಾರಿಗಳನ್ನು ಕೆಡದೆ ಸಂಗ್ರಹಿಸಬಹುದೆಂದು ತಿಳಿಸಿದ್ದೇನೆ. ಇವೆರಡರಲ್ಲಿ ನಿಮಗೆ ಯಾವುದು ಸೂಕ್ತವೆನಿಸುತ್ತದೆಯೋ ಅದನ್ನು ಬಳಸಿಕೊಳ್ಳಿ.
ಈ ಟಿಪ್ಸ್ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇತ್ತೀಚಿನ ದಿನಗಳಲ್ಲಿ ಮನುಷ್ಯನಿಗೆ ಅತಿಯಾದ ಆರೋಗ್ಯ ಸಮಸ್ಯೆ ಕಾಡುತ್ತಿದೆ. ನಮ್ಮ ಆಹಾರ ಕ್ರಮ ಸರಿಯಿಲ್ಲದಿರುವುದೇ ಇದಕ್ಕೆ ಕಾರಣ. ಹಾಗಾಗಿ ನಾವು ಆದಷ್ಟು ನ್ಯಾಚುರಲ್ ಬಳಕೆಯ ಆಹಾರ ಪದ್ಧತಿಗಳನ್ನು ರೂಢಿಸಿಕೊಳ್ಳಬೇಕು. ಇದರ ಮೂಲಕ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ಆದಷ್ಟು ಎಲೆಕ್ಟ್ರಿಕ್ ಸಾಧನಗಳನ್ನು ಕಡಿಮೆ ಬಳಸಿ ಪ್ರಾಕೃತಿಕ ಜೀವನವನ್ನು ನಡೆಸೋಣ. ಇದರಿಂದ ನಮ್ಮ ಆರೋಗ್ಯವನ್ನು ಸುಧಾರಿಸಿಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಇಂತಹ ಇನ್ನಷ್ಟು ಮಾಹಿತಿಗಾಗಿ ನನ್ನ knowledge is power ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.